ಮಾಜಿ ಪ್ರಧಾನಿ ನಿಧನರಾದಾಗ ಅವರ ಸರ್ಕಾರಿ ಬಂಗಲೆ ಏನಾಗುತ್ತೆ? ಮನಮೋಹನ್ ಸಿಂಗ್ ಪತ್ನಿಗೆ ಮುಂದುವರಿಯುತ್ತಾ ವಿಶೇಷ ಸೌಲಭ್ಯ? ನಮಸ್ಕಾರ ಸ್ನೇಹಿತರೆ, ಉಪಯುಕ್ತ ಮಾಹಿತಿ ಚಾನೆಲ್ಗೆ ಸ್ವಾಗತ. ದೇಶದ ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ಇನ್ನಿಲ್ಲ. ಹಾಗಾದರೆ ಈಗ ಅವರ ಸರ್ಕಾರಿ ಬಂಗಲೆ ಮತ್ತು ಸೌಲಭ್ಯಗಳಿಗೆ ಏನಾಗುತ್ತದೆ ಎಂಬ ಪ್ರಶ್ನೆ ಎಲ್ಲರನ್ನ ಕಾಡುತ್ತಿದೆ. ಅವರ ಪತ್ನಿ ಗುರುಶರಣ್ ಕೌರ್ ಮತ್ತು ಪುತ್ರಿಯರು ಮೂರನೇ ಮೋತಿಲಾಲ್ ನೆಹರು ಮಾರ್ಗವನ್ನು ಖಾಲಿ ಮಾಡಬೇಕೇ ಹಾಗೂ ಅವರು ಮಾಜಿ ಪ್ರಧಾನಿಯಾಗಿ ಪಡೆದ ವೈದ್ಯಕೀಯ ಸೌಲಭ್ಯ, ವಿಮಾನ ಟಿಕೆಟ್, ಉಚಿತ ರೈಲು ಪ್ರಯಾಣ, ಜೀವನದುದ್ದಕ್ಕೂ ಉಚಿತ ವಿದ್ಯುತ್ ಮತ್ತು ನೀರು ಸಿಗುತ್ತದಾ ಇಲ್ಲವಾ ಎಂಬುದಕ್ಕೆ ಇಲ್ಲಿದೆ ಉತ್ತರ. ನವದೆಹಲಿ: ಭಾರತದ 13ನೇ ಪ್ರಧಾನಿ ಮನಮೋಹನ್ ಸಿಂಗ್ ಅವರು ಗುರುವಾರ ದೆಹಲಿಯ ಏಮ್ಸ್ ಆಸ್ಪತ್ರೆಯಲ್ಲಿ ನಿಧನರಾಗಿದ್ದಾರೆ. ಮನಮೋಹನ್ ಸಿಂಗ್ ಅವರ ನಿಧನದಿಂದ ಇಡೀ ದೇಶವೇ ದುಃಖದಲ್ಲಿ ಮುಳುಗಿದೆ. ಇನ್ನು ಡಾಕ್ಟರ್ ಮನಮೋಹನ್ ಸಿಂಗ್ ಅವರು 2004ರಿಂದ 2014ರವರೆಗೆ ದೇಶದ 13ನೇ ಪ್ರಧಾನಿಯಾಗಿದ್ದರು. ಈ ವೇಳೆ ಅವರು 7 ರೇಸ್ ಕೋರ್ಸ್ನಲ್ಲಿರುವ ಬಂಗಲೆಯಲ್ಲಿ ಸತತ 10 ವರ್ಷಗಳ ಕಾಲ ವಾಸಿಸಿದ್ದರು. ಇದಾದ ನಂತರ, ಅಂದರೆ ಪ್ರಧಾನಿ ಸ್ಥಾನದಿಂದ ಕೆಳಗಿಳಿದ ನಂತರ ಮೂರನೇ ಮೋತಿಲಾಲ್ ನೆಹರು ಮಾರ್ಗದಲ್ಲಿರುವ ಸರ್ಕಾರಿ ಬಂಗಲೆಯಲ್ಲಿ ವಾಸಿಸಲು ಪ್ರಾರಂಭಿಸಿದರು. ಈ ಬಂಗಲೆಯಲ್ಲಿ ಮನಮೋಹನ್ ಸಿಂಗ್ ಅವರು ತಮ್ಮ ಪತ್ನಿ ಗುರುಶರಣ್ ಕೌರ್ ಅವರೊಂದಿಗೆ ಕಳೆದ 10 ವರ್ಷಗಳಿಂದ ವಾಸವಾಗಿದ್ದರು. ಇನ್ನು ಈ ವೇಳೆ ಸಿಂಗ್ ಅವರು ನಿಧನರಾಗಿದ್ದಾರೆ. ಆದ್ದರಿಂದ ಅವರು ಮಾಜಿ ಪ್ರಧಾನಿಯಾಗಿ ಪಡೆದ ಸೌಲಭ್ಯಗಳು ಅವರ ಕುಟುಂಬಕ್ಕೆ ಸಿಗುತ್ತದೆ ಅಥವಾ ನಿಲ್ಲುವುದೇ ಎಂಬ ದೊಡ್ಡ ಪ್ರಶ್ನೆ ಕಾಡುತ್ತದೆ. ಹಾಗಾದರೆ ಗುರುಶರಣ್ ಕೌರ್ ಅವರು ವಾಸವಾಗಿದ್ದ ಮೂರನೇ ಮೋತಿಲಾಲ್ ನೆಹರು ಮಾರ್ಗವನ್ನು ಖಾಲಿ ಮಾಡಬೇಕೇ ಹಾಗೂ ಅವರು ಮಾಜಿ ಪ್ರಧಾನಿಯಾಗಿ ಪಡೆದ ವೈದ್ಯಕೀಯ ಸೌಲಭ್ಯ, ವಿಮಾನ ಟಿಕೆಟ್, ಉಚಿತ ರೈಲು ಪ್ರಯಾಣ, ಜೀವನದುದ್ದಕ್ಕೂ ಉಚಿತ ವಿದ್ಯುತ್ ಮತ್ತು ನೀರು ಸಿಗುತ್ತದಾ ಇಲ್ಲವಾ ಎಂಬುದಕ್ಕೆ. ಪ್ರಧಾನಿ ಹುದ್ದೆ ತೊರೆದ ನಂತರ ಡಾಕ್ಟರ್ ಮನಮೋಹನ್ ಸಿಂಗ್ ಅವರಿಗೆ ಕೇಂದ್ರ ಸರ್ಕಾರವು 3 ಮೋತಿಲಾಲ್ ನೆಹರು ರಸ್ತೆಯಲ್ಲಿ ಸರ್ಕಾರಿ ಬಂಗಲೆಯನ್ನು ಮಂಜೂರು ಮಾಡಿತ್ತು. ಮನಮೋಹನ್ ಸಿಂಗ್ ಅವರು ಕಳೆದ 10 ವರ್ಷಗಳಿಂದ ಈ ಬಂಗಲೆಯಲ್ಲಿ ವಾಸಿಸುತ್ತಿದ್ದರು. ಈ ಬಂಗಲೆಯಲ್ಲಿ ಸಿಂಗ್ ಅವರು ರಾಜ್ಯಸಭೆಯ ಸಂಸದರಾಗಿ ತಮ್ಮ ಕೊನೆಯ ಅವಧಿಯನ್ನು ಸಹ ಪೂರ್ಣಗೊಳಿಸಿದರು. ಇನ್ನು ಸಿಂಗ್ ಅವರು ತಮ್ಮ ಕುಟುಂಬದೊಂದಿಗೆ ವಾಸಿಸುತ್ತಿದ್ದ ಸರ್ಕಾರಿ ಬಂಗಲೆ ಒಂದು ಕಾಲದಲ್ಲಿ ದೆಹಲಿ ಸಿಎಂ ಶೀಲಾ ದೀಕ್ಷಿತ್ ಅವರ ಅಧಿಕೃತ ನಿವಾಸವಾಗಿತ್ತು. ದೆಹಲಿ ಸಿಎಂ ಸ್ಥಾನದಿಂದ ಕೆಳಗಿಳಿದ ನಂತರ ಶೀಲಾ ದೀಕ್ಷಿತ್ ಈ ಬಂಗಲೆಯನ್ನು ಖಾಲಿ ಮಾಡಿದರು. ಅವರು ಈ ಬಂಗಲೆಯನ್ನು ಖಾಲಿ ಮಾಡಿದ ಬಂಗಲೆಯನ್ನು ನಂತರ ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ಅವರಿಗೆ ನೀಡಲಾಯಿತು. ಈಗ ಮೋತಿಲಾಲ್ ನೆಹರು ಮಾರ್ಗದಲ್ಲಿರುವ ಬಂಗಲೆ ಕತೆ ಏನಾಗುತ್ತೆ? ಇದೀಗ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ನಿಧನರಾದ ಹಿನ್ನೆಲೆಯಲ್ಲಿ ಅವರ ಪತ್ನಿ ಗುರುಶರಣ್ ಕೌರ್ ಅವರು ಮಾಜಿ ಪ್ರಧಾನಿಯಾಗಿರುವ ಪತ್ನಿಯಾಗಿ ಈ ಬಂಗಲೆಯಲ್ಲಿ ವಾಸವಾಗಲಿದ್ದಾರೆ. ಈ ಸರ್ಕಾರಿ ಬಂಗಲೆಯನ್ನು ಮಾಜಿ ಪ್ರಧಾನಿ ಪತ್ನಿಗೆ ಅವರು ಸ್ವಯಂ ಪ್ರೇರಣೆಯಿಂದ ನಿರಾಕರಿಸುವವರೆಗೆ ಅಥವಾ ಅವರು ನಿಧನವಾಗುವವರೆಗೂ ಹಂಚಿಕೆಯಾಗಿರುತ್ತದೆ. ಆದರೆ ಮಾಜಿ ಪ್ರಧಾನಿಗಳ ಮಕ್ಕಳಿಗೆ ಈ ಬಂಗಲೆ ಮಂಜೂರು ಮಾಡಲಾಗುವುದಿಲ್ಲ. ಈ ಅರ್ಥದಲ್ಲಿ ಮನಮೋಹನ್ ಸಿಂಗ್ ಅವರ ಮರಣದ ನಂತರವೂ ಅವರ ಪತ್ನಿ ಗುರುಶರಣ್ ಕೌರ್ ಅವರು ಮಾಜಿ ಪ್ರಧಾನಿಯವರ ಪತ್ನಿಯಾಗಿ 3 ಮೋತಿಲಾಲ್ ನೆಹರು ಮಾರ್ಗದಲ್ಲಿ ವಾಸಿಸುತ್ತಾರೆ.
ಮಾಜಿ ಪ್ರಧಾನಿಗಳಿಗೆ ಸಿಗುವ ಸೌಲಭ್ಯಗಳೇನು? ಮಾಜಿ ಪ್ರಧಾನಿಯವರ ಪತ್ನಿಯಾಗಿ ಗುರುಶರಣ್ ಕೌರ್ ಅವರು ಸಂಪುಟ ಸಚಿವರಿಗೆ ಸಮಾನವಾದ ಭದ್ರತೆ ಮತ್ತು ಸೌಲಭ್ಯಗಳನ್ನು ಪಡೆಯುತ್ತಾರೆ. ಜೊತೆಗೆ ಮಾಜಿ ಪ್ರಧಾನಿಯವರ ಪಿಂಚಣಿಯನ್ನು ಪಡೆಯುತ್ತಾರೆ. ಇವರು 20,000 ಮಾಸಿಕ ಪಿಂಚಣಿ ಜೊತೆಗೆ ಮಾಜಿ ಪ್ರಧಾನಿಗಳು ಪಡೆಯುವ ಜೀವನ ಪರ್ಯಂತ ಉಚಿತ ವಸತಿ, ಉಚಿತ ವೈದ್ಯಕೀಯ ಸೌಲಭ್ಯ, ರಿಯಾಯಿತಿ ದರದಲ್ಲಿ ವಿಮಾನ ಪ್ರಯಾಣ, ಉಚಿತ ರೈಲು ಪ್ರಯಾಣ, ಉಚಿತ ವಿದ್ಯುತ್ ಮತ್ತು ನೀರು ಹಾಗೂ ಜೀವನದುದ್ದಕ್ಕೂ ಆಪ್ತ ಸಹಾಯಕ ವ್ಯವಸ್ಥೆಯನ್ನು ಪಡೆಯುತ್ತಾರೆ. ಇದಲ್ಲದೆ ಇತರೆ ರೀತಿಯ ಖರ್ಚುಗಳಿಗೂ ಅವರಿಗೆ ಸರ್ಕಾರದಿಂದ ಹಣದ ಸೌಲಭ್ಯವಿದೆ. ಇನ್ನು ಮನಮೋಹನ್ ಸಿಂಗ್ ಮತ್ತು ಗುರುಶರಣ್ ಕೌರ್ ಅವರಿಗೆ ಅಮೃತ್ ಸಿಂಗ್, ದಮನ್ ಸಿಂಗ್ ಮತ್ತು ಉಪಿಂದರ್ ಸಿಂಗ್ ಎಂಬ ಮೂವರು ಹೆಣ್ಣು ಮಕ್ಕಳಿದ್ದಾರೆ. ಎಲ್ಲ ಹೆಣ್ಣು ಮಕ್ಕಳು ಶಿಕ್ಷಣ ಕ್ಷೇತ್ರದಲ್ಲಿ ತಮ್ಮದೇ ಆದ ಹೆಗ್ಗುರುತನ್ನು ಮೂಡಿಸಿದ್ದಾರೆ. ಜೊತೆಗೆ ಗುರುಶರಣ್ ಕೌರ್ ಅವರು ಇತಿಹಾಸ ಪ್ರಾಧ್ಯಾಪಕರು ಮತ್ತು ಬರಹಗಾರರು ಆಗಿದ್ದಾರೆ. ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.